ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋದಲ್ಲಿ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ ಯೂಟ್ಯೂಬ್ ವೀಡಿಯೋಸ್ಗೆ ಯಾವ ರೀತಿ thumbnail ಮಾಡೋದಂತ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನೀವು ಈಸಿಯಾಗಿ ಯಾವ ರೀತಿ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಗಳಿಗೆ thumbnail ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ನೋಡಿ ನೀವು ಈಸಿಯಾಗಿ ಕಲ್ಕೋತೀರಾ. ಸೊ ಏನೂ ತೊಂದರೆ ಇಲ್ಲ, ಏನೂ ಡಿಫಿಕಲ್ಟ್ ಇಲ್ಲ, ಯಾವುದೇ ರೀತಿಯಾದ ಒಂದು ನಿಮಗೆ ಕನ್ಫ್ಯೂಸ್ ಆಗಲ್ಲ. ಸೊ ಯಾವ ರೀತಿ ಈಸಿಯಾಗಿ ನೀವು ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿ ನೀವು ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನೀವು ಕೂಡ thumbnail ಮಾಡೋದನ್ನು ಕಲಿತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಯಾರೆಲ್ಲ ಚಾನಲ್ ಹೊಸದಾಗಿ ಬಂದಿದ್ರು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ ಅಂತ ಹೇಳ್ತೀನಿ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ ಯಾವ ರೀತಿ ನೀವು ಒಂದು thumbnail ನ ಈಸಿಯಾಗಿ ಪಿಕ್ಸೆಲ್ ಲ್ಯಾಬಲ್ಲಿ ರೆಡಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ಕೊಂಡು ಬನ್ನಿ, ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಕೇಳ್ತಾ ಇದ್ರಿ ಯೂಟ್ಯೂಬ್ ವೀಡಿಯೋಸ್ಗೆ thumbnail ನ ಯಾವ ರೀತಿ ಮಾಡ್ತೀರಾ, ಸೊ ಸ್ವಲ್ಪ ನಮಗೂ ತಿಳಿಸಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಒಂದು ಆ್ಯಪನ್ನು ಯೂಸ್ ಮಾಡ್ಬೋದು. ಅದು ಯಾವ ಆ್ಯಪ್ ಅಂತಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಆ್ಯಪನ್ನು ನೀವು ಯೂಸ್ ಮಾಡ್ಬೋದು. ಕ್ಯಾನ್ವಾ ಯೂಸ್ ಮಾಡ್ಬೋದು, ಅಥವಾ ಪಿಕ್ಸೆಲ್ ಆ್ಯಪ್ ಯೂಸ್ ಮಾಡ್ಬೋದು, ಅಥವಾ ಪಿಕ್ಸಾರ್ಟ್ ಯೂಸ್ ಮಾಡ್ಬೋದು. ಸೊ ನಿಮ್ಗೆ ಯಾವುದು ಒಂದು ಕಂಫರ್ಟೇಬಲ್ ಅಂತ ಅನಿಸುತ್ತೋ ಆ ಒಂದು ಆ್ಯಪನ್ನು ನೀವು ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಒಂದು ಆ್ಯಪ್ ಅಂತಂದರೆ ಅದು ಪಿಕ್ಸೆಲ್ ಆ್ಯಪ್. ಸೊ ಪಿಕ್ಸೆಲ್ ಆ್ಯಪಲ್ಲಿ ಯಾವ ರೀತಿ ನೀವು ಎಡಿಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಏನು ಮಾಡಿ, ಪಿಕ್ಸೆಲ್ನ ನೀವು ಓಪನ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಹೋಗಿ ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ನಿಮ್ಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಯೂಟ್ಯೂಬ್ಗೆ ಬೇಕಾಗಿರುವಂಥ ಒಂದು thumbnail ಗೆ ಬೇಕಾಗಿರುವಂಥ ಒಂದು ಸೈಜನ್ನು ನಾವಿಲ್ಲಿ ರೆಡಿ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಸೈಜ್ ಅಡ್ಜಸ್ಟ್ ಮಾಡೋದು ಅಂತಂದರೆ, ಇಲ್ಲಿ ಮೇಲೆ ಕಾಣುವಂಥ ತ್ರೀ ಡಾಟ್ ಲೈನ್ ಕಾಣ್ತಾ ಇದೆ ಅಲ್ಲ, ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ನಾನು ಇವಾಗ. ಇಲ್ಲಿ ಮೇಲೆ ಕಾಣುವಂಥ ಒಂದು ತ್ರೀ ಡಾಟ್ ಲೈನ್ ಮೇಲೆ ಇದೆ, ಅಲ್ಲಿ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ ನಾಲ್ಕನೇ ನಂಬರ್ದಾಗಿ ಇಮೇಜ್ ಸೈಜ್ ಅಂತ ಕಾಣ್ತಾ ಇದೆ ನೋಡಿ, ಇಮೇಜ್ ಸೈಜ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಇಮೇಜ್ ಸೈಜ್, ಸೊ ಈ ಇಮೇಜ್ ಸೈಜ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಈ ಇಮೇಜ್ ಸೈಜ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಂಡ್ರೆ ಇಲ್ಲಿ ಈ ರೀತಿಯಾದ ಒಂದು ಆಪ್ಷನ್ ನೋಡೋಕ್ಕೆ ಸಿಗುತ್ತೆ. ಸೊ ಕಸ್ಟಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಸೈಡ್ ಇಲ್ಲಿ ಏರೋ ಬಟನ್ ಕಾಣ್ತಾ ಇದೆ, ಅಲ್ಲಿ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ನಿಮಗೆ ಸುಮಾರು ಇಲ್ಲಿ ಆಪ್ಷನ್ಗಳು ಕಾಣಿಸುತ್ತೆ. ನಮಗೆ ಇದು ಯಾವುದು ಬೇಡ, ನಮಗೆ ಬೇಕಾಗಿರೋದು YouTube thumbnail. ಸೊ ಇಲ್ಲಿ YouTube thumbnail ಅಂತ ಇದೆ ನೋಡಿ, ಈ YouTube thumbnail ಅನ್ನೋದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ YouTube thumbnail ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಇಲ್ಲಿ ಈ ರೀತಿಯಾದ ವಿಡ್ತ್ 1280, ಹೈಟ್ ಬಂದ್ಬಿಟ್ಟು 720 ಬರುತ್ತೆ. ಸೊ ಇಲ್ಲಿ ನೀವು ಓಕೆನ ಕೊಟ್ಟರೆ ಇದು ನಿಮ್ಮ ಯೂಟ್ಯೂಬ್ ವಿಡಿಯೋ thumbnail ಗೆ ಬೇಕಾಗುವಂಥ ಸೈಜ್ ಇಲ್ಲಿ ರೆಡಿಯಾಗಿ ಬರುತ್ತೆ. ಸೊ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇದೆಯಲ್ಲ, ಅದನ್ನು ನೀವು ಡಿಲೀಟ್ ಮಾಡಬೇಕಂದ್ರೆ ಇಲ್ಲಿ ಸೈಡ್ ಮೇಲೆ ಡಿಲೀಟ್ ಆಪ್ಷನ್ ಕಾಣ್ತಿದೆ ನೋಡಿ, ಇಲ್ಲಿ ಒಂದು ಬಕೆಟ್ ಥರ ನಿಮಗೆ ತೋರಿಸ್ತೀನಿ. ಇದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ಓಕೆ ಕೊಟ್ಟರೆ ಸಾಕು, ಅದು ಡಿಲೀಟ್ ಆಗಿ ಹೋಗುತ್ತೆ. ಸೊ ಇಲ್ಲಿ ನಿಮಗೆ ಯಾವ ಥರದ ಬೇಕಾದಂಥ ಬ್ಯಾಕ್ಗ್ರೌಂಡ್ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೀವು ಬೇಕಾದರೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಫ್ರಾಮ್ ಗ್ಯಾಲರಿ ಮೇಲೆ ಹೋಗ್ಬೋದು. ಇಲ್ಲ ಅಂತಂದರೆ ಇಲ್ಲಿ ಡಬಲ್ ಚಾಕ್ ಬಾಕ್ಸ್ ಕಾಣ್ತಾ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಕಲರ್ಸ್ ಇರುತ್ತೆ. ಕಲರ್ಸ್ ಮೇಲೆ ಹೋಗ್ಬಿಟ್ಟು ನೀವು ಯಾವ ಕಲರ್ ಬೇಕಾದನ್ನು ನೀವು ತೊಗೋಬೋದು. ಸೊ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಬ್ಲ್ಯಾಕ್ ಕಲರ್ ನಮಗೆ ಸೂಕ್ತ ಅನಿಸುತ್ತೆ. ಸೊ ಬ್ಲ್ಯಾಕ್ ಕಲರ್ನ ಇಲ್ಲಿ ತೊಗೋತೀನಿ, ಅದರ ಮೇಲೆ ಇಲ್ಲಿ ಓಕೆನ ಮಾಡ್ತೀನಿ. ಸೊ ಈ ರೀತಿ ಓಕೆ ಮಾಡಿದ್ಮೇಲೆ ಈ ರೀತಿ ಬ್ಲ್ಯಾಕ್ ಆಗಿ ಕಲರ್ ಆಗಿರುವಂಥ ಒಂದು ಕಲರ್ ನಮಗೆ ಬಂತು. ಸೊ ಇಲ್ಲಿ ನಾನು ಏನು ಮಾಡ್ತೀನಿ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿರುವಂಥ ಒಂದು ಕಲರ್ಗಳಿರುತ್ತೆ, ರೆಡ್ ಕಲರ್ ಆಗಿರ್ಬೋದು, ಒಂದು ಸುಮಾರು ಕಲರ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಸೊ ಆ ಕಲರ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಫ್ರಾಮ್ ಗ್ಯಾಲರಿ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಗ್ಯಾಲರಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಸುಮಾರನ್ನು ಇಟ್ಕೊಂಡಿದ್ದು, ಸೊ ಅವುಗಳನ್ನ ಇಲ್ಲ ಯಾವುದಾದ್ರೂ ಒಂದು ಕಲರ್ನ ತಗೋತೀನಿ. ನಾನು ಇಲ್ಲಿ ರೆಡ್ ಕಲರ್ ಇದೆಲ್ಲ, ಇದನ್ನು ನಾನು ಇಲ್ಲಿ ತೊಗೋತೀನಿ. ತೊಗೊಂಡ್ಬಿಟ್ಟು ಇದನ್ನ ಏನು ಮಾಡ್ತೀನಿ ನಾನು ಸೈಡಲ್ಲಿ ಇಲ್ಲಿ ಈ ರೀತಿಯಾಗಿ ದೊಡ್ಡ ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಈ ರೀತಿಯಾಗಿ ಇಟ್ಕೋತೀನಿ. ಸೊ ಇದನ್ನು ಸ್ವಲ್ಪ ನಾನು ಏನು ಮಾಡ್ತೀನಿ, ಇದನ್ನು ಕಲರ್ ಏನಿದೆ ಅದನ್ನು ಕಡಿಮೆ ಮಾಡ್ಕೋತೀನಿ. ಸೊ ಕಡಿಮೆ ಮಾಡ್ಕೋಬೇಕಂದ್ರೆ ಇಲ್ಲಿ ವೈಟ್ ಸ್ಟುಡಿಯೋ ಥರ ಒಂದು ಸಿಂಬಲ್ ಕಾಣ್ತಾ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಕೆಪಾಸಿಟಿ ಅಂತ ಕಾಣ್ತಾ ಇದೆ ನೋಡಿ, ತೋರಿಸ್ತೀನಿ ನಿಮಗೆ ಒಂದು ಗೊತ್ತಾಗಲಿಲ್ಲ ಅಂತಂದರೆ. ಈ ಕೆಪಾಸಿಟಿ ಅಂತ ಕಾಣ್ತಾ ಇಲ್ಲ, ಅಲ್ಲಿ ಕೆಪಾಸಿಟಿ ಮೇಲೆ ನೀವು ಏನು ಮಾಡಿ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ಪ್ಲಸ್ ಮೈನಸ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಇದನ್ನು ಒಂದು 50% ಇಡ್ತೀನಿ, 50% ಇಟ್ಟಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅದಷ್ಟು ನೀವು ಇಲ್ಲಿ ಇಡ್ಬೋದು. ಸೊ ಇದನ್ನು ಏನು ಮಾಡ್ತೀನಿ ನಾನು ಕಾಪಿ ಮಾಡ್ಕೋತೀನಿ. ಸೊ ಕಾಪಿ ಮಾಡ್ಕೋಬೇಕಾದ್ರೆ ಇಲ್ಲಿ ಪೆನ್ಸಿಲ್ ಕಾಣ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಫಸ್ಟ್ ಒನ್ ಆಪ್ಷನ್ ಕ್ಲಿಕ್ ಮಾಡಿ ಈ ರೀತಿಯಾಗಿ ಬರುತ್ತೆ. ಇದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಈ ರೀತಿ ಆ್ಯಡ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇಲ್ಲಿ ಇದನ್ನು ಏನು ಮತ್ತೆ ಗ್ಯಾಲರಿ ಹೋಗಿ ತೊಗೋವಂಥ ಒಂದು ಅವಶ್ಯಕತೆ ಬರಲ್ಲ. ಸೊ ಹಾಗಾಗಿ ಇದನ್ನು ನಾನು ಏನು ಮಾಡ್ತೀನಿ, ಇನ್ನೂ ಸ್ವಲ್ಪ ಏನು ಮಾಡ್ತೀನಿ, ಅದನ್ನು ಕಡಿಮೆ ಮಾಡ್ತೀನಿ ಕೆಪಾಸಿಟಿನ. ಸೊ ಎರಡು ಕೆಪಾಸಿಟಿನ ಏನು ಮಾಡ್ತೀನಿ, ಸ್ವಲ್ಪ ಕಡಿಮೆ ಮಾಡಿಬಿಡ್ತೀನಿ. ಓಕೆ ಆಯಿತು. ಇದನ್ನು ಏನು ಮಾಡೋಣ, ಇಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡ್ಕೊಂಬಂದು ಸೈಡಲ್ಲಿ ಕಾಣುವಂಥ ಒಂದು ಇಲ್ಲಿ ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ. ಇಲ್ಲಿ ಲಾಕ್ ಆಪ್ಷನ್ಗಳು ಕಾಣುತ್ತೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಲಾಕ್ ಆಗುತ್ತೆ. ಯಾಕೆ ಇಲ್ಲ, ಇದನ್ನ ಯಾಕೆ ಮಾಡ್ಬೇಕಂತಂದರೆ ಇದು ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗಲ್ಲ. ಸೊ ಹಾಗಾಗಿ ಏನಾಗುತ್ತೆ ನಿಮಗೆ ಅಡ್ಜಸ್ಟಬಲ್ ಆಗಿ ಕುತ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಈ ರೀತಿ ಆಯಿತು. ಇಲ್ಲಿ ಏನು ಮಾಡ್ಬೇಕಪ್ಪ ಅಂದರೆ ನಾನು ಒಂದು ಫೋಟೋನ ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನೀವು ಕೂಡ ನಿಮಗೆ ಬೇಕಾದಂಥ ಫೋಟೋನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಫೋಟೋ ಬೇಡ, ನಾನು ಡೈರೆಕ್ಟಲ್ಲಿ ಟೆಕ್ಸ್ಟ್ ಬರ್ದಾಕ್ತೀರಿ ಅಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದು. ಸೊ ನಾನಿಲ್ಲಿ ಸುಮಾರು ಫೋಟೋಗಳನ್ನು ಇಟ್ಟಿದ್ದೀನಿ ಕಟ್ ಮಾಡಿಬಿಟ್ಟು. ಸೊ ನಿಮಗೆ ಬೇಕಾದಂಥ ಫೋಟೋಗಳು ಯಾವ ಬೇಕು ಅವನ್ನ ನೀವು ಇಲ್ಲಿ ಕಟ್ ಮಾಡಿ ಇಟ್ಕೋಬೋದು. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಇದನ್ನು ನಾನು ಏನು ಮಾಡ್ತೀನಿ, ಫೋಟೋನ ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಈ ರೀತಿ ಇಲ್ಲಿ ಬಂತು. ಸೊ ಇದನ್ನು ನೀವು ಇಲ್ಲಿ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ ಫೋಟೋನ. ಫೋಟೋ ಆ್ಯಡ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಬೇಕಾದರೆ ನೀವು ಅದಕ್ಕೆ ಸ್ಟ್ರೋಕ್ ಕೂಡ ಕೊಡ್ಬೋದು. ಅಂದರೆ ವೈಟ್ ಲೈನ್ ಬರುತ್ತೆ. ಸೊ ಕಲರ್ ಯಾವ ಬೇಕಾದ ಕಲರ್ ನೀವು ಕೂಡ ಇಲ್ಲಿ ಕೊಟ್ಕೋಬೋದು. ಒಂದು ಓಕೆ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಸ್ವಲ್ಪ ನಾನು ಏನು ಮಾಡ್ತೀನಿ, ಇದಕ್ಕೆ ಶಾಡೋ ಕೊಡ್ತೀನಿ. ಸೊ ಶಾಡೋ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೋ ಆ ಕಲರ್ ನೀವು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೋದು. ವೈಟ್ ಬೇಕಾದ್ರೆ ವೈಟ್, ಯಾವ್ದು ಬೇಕಾದ್ರೆ ನಿಮ್ಗೆ ಯಾವ ಬೇಕು ಅನಿಸುತ್ತೆ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಈ ರೀತಿ ಆ್ಯಡ್ ಮಾಡಿಕೊಂಡೆ.
ಇದನ್ನು ಕೂಡ ಏನು ಮಾಡ್ತೀನಿ, ನಾನು ಲಾಕ್ ಮಾಡ್ಕೋತೀನಿ. ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಲಾಕ್ ಮಾಡ್ಕೊಂಡ್ರೆ ಇದು ಕೂಡ ಲಾಕ್ ಆಯಿತು. ಇದು ಎಲ್ಲಿ ಕೂಡ ಅಲಗಾಡುವಂಥ ಸಾಧ್ಯ ಇರಲ್ಲ. ಸೊ ಅದ್ರ ಮೇಲೆ ಎಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ಅದು ಅಲ್ಲೇ ಫಿಟ್ ಆಗಿರುತ್ತೆ, ಅಲಗಾಡಲ್ಲ. ಸೊ ಯಾಕಂದರೆ ಅದನ್ನು ನೀವು ಲಾಕ್ ಮಾಡಿರ್ತಾರೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ಸೊ ಆಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಟೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಂತಂದರೆ ಇಲ್ಲಿ ಪ್ಲಸ್ ಬಟನ್ ಮೇಲೆ ಆದರೂ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲಿ ಪೆನ್ಸಿಲ್ ಐಕಾನ್ ಬರುತ್ತೆ, ಅಲ್ಲಿ ಬೇಕಾದರೆ ಇಲ್ಲಿ ಎ ಅಂತ ಬರುತ್ತೆ, ಇಲ್ಲಿ ಬೇಕಾದ್ರೆ ಕ್ಲಿಕ್ ಮಾಡ್ಕೋಬೋದು. ನಾನು ಇಲ್ಲಿ ಪ್ಲಸ್ ಕ್ಲಿಕ್ ಮಾಡ್ಕೋತೀನಿ, ಟೆಕ್ಸ್ಟ್ ಮೇಲೆ ಹೋಗ್ತೀನಿ. ಈ ರೀತಿ ಮಾಡಿಬಿಟ್ಟು ಏನು ಮಾಡ್ತೀನಿ, how to ಅಂತ ಹೇಳಿ ಹಾಕಿ ಓಕೆ ಮಾಡ್ತೀನಿ. ಸೊ ಇದು ಈ ರೀತಿಯಾಗಿ ಬಂತು. ಇದನ್ನು ನೀವು ಎಷ್ಟು ದೊಡ್ಡ ಸೈಜ್ ಬೇಕೋ ಅದನ್ನು ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಇದನ್ನು ನೀವು ಈ ರೀತಿ ಮಾಡಿಕೊಂಡು ಇಲ್ಲಿ ಎ ಅಂತ ಇದೆಯಲ್ಲ ಅದು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಈ ಕಡೆ ಸ್ವಲ್ಪ ಸರ್ಸಿದ್ರೆ ಏನಾಗುತ್ತೆ, ಇಲ್ಲಿ AB ಅಂತ ಇರುತ್ತೆ ನೋಡಿ, ಫಾಂಟ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸುಮಾರು ಫಾಂಟ್ಸ್ಗಳು ನಿಮ್ಗೆ ಆ್ಯಡ್ ಆಗುತ್ತೆ. ಸೊ ನಿಮಗೆ ಇದು ಅದರಲ್ಲಿ ಯಾವ್ದು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದಿಲ್ಲ ಅಂತಂದರೆ ನೀವು ಡೌನ್ಲೋಡ್ ಮಾಡ್ಕೊಂಡು ಕೂಡ ಇಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಸುಮಾರು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ನಾನು ಏನು ಮಾಡ್ತೀನಿ, ಆ್ಯಡ್ ಮಾಡ್ತೀನಿ. ಸೊ ಈ ರೀತಿ ಇಲ್ಲಿ how to ಅಂತ ಬಂತು. ಇಲ್ಲಿ ಏನು ಮಾಡ್ತೀನಿ ನಾನು ಅದಕ್ಕೆ ಶಾಡೋನ ಕೊಡ್ತೀನಿ. ಸೊ ಶಾಡೋ ಕೊಟ್ಬಿಟ್ಟು ಏನು ಮಾಡ್ತೀನಿ, ಇಲ್ಲಿ ಯಾವ ಕಲರ್ ಬೇಕೋ ಆ ಕಲರ್ ನೀವು ಇಲ್ಲಿ ಶಾಡೋ ಕೊಡ್ಬೋದು. ಸೊ ನಾನು ಸದ್ಯಕ್ಕೆ ಇಲ್ಲಿ ಬ್ಲ್ಯಾಕೇ ಇಡ್ತೀನಿ. ಆಮೇಲೆ ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ಟ್ರೋಕನ್ನು ಕೊಡ್ತೀನಿ. ಸ್ಟ್ರೋಕ್ ಕೊಟ್ಬಿಟ್ಟು ಸ್ವಲ್ಪ ಇದನ್ನು ಇಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ನೋಡಿ ಈ ರೀತಿ ಇಲ್ಲಿ ಕಾಣಿಸುತ್ತೆ. ಸೊ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೋ ಆ ಕಲರ್ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ, ಬ್ಯಾಕ್ಗ್ರೌಂಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬ್ಯಾಕ್ಗ್ರೌಂಡನ್ನ ನೀವು ಆನ್ ಮಾಡಿಕೊಂಡ್ರೆ ಇಲ್ಲಿ ಕಲರ್ ಕಲರ್ ಬ್ಯಾಕ್ಗ್ರೌಂಡ್ಗಳು ಬರುತ್ತೆ ನೋಡಿ, ಈ ರೀತಿ ಆದಂಥ ಬರುತ್ತೆ. ಇಲ್ಲಿ ನೀವು ಯಾವ ರೀತಿ ಬೇಕೋ ಆ ರೀತಿ ನೀವು ಸೈಡನ್ನು ಅದನ್ನು ಜಾಸ್ತಿ ಮಾಡ್ಕೋಬೋದು, ರೈಟ್ ಲೆಫ್ಟ್ ಮಾಡ್ಕೋಬೋದು. ಸೊ ಇದು ಸೈಡ್ ಕ್ರಾಪ್ ಆಗುತ್ತೆ ನೋಡಿ, ಈ ರೀತಿ ಬೇಕಾದ್ರೆ ಈ ರೀತಿ ಮಾಡ್ಕೋಬೋದು. ಎಲ್ಲ ಕೆಳಗಿಂದ ಸ್ವಲ್ಪ ನೀವು ಕೆಳಗೆ ಮಾಡ್ಕೋತೀನಿ ಅಂದರೆ ಅದನ್ನು ಕೂಡ ನೀವು ಇಲ್ಲಿ ಮಾಡ್ಕೋಬೋದು. How to ಅಂತ ಇಲ್ಲ ಆಯಿತು. ಇದ್ರ ಮೇಲೆ ಏನು ಮಾಡ್ತೀನಿ, ಓಕೆ ಮಾಡ್ಕೋತೀನಿ. ಇದನ್ನು ಕೂಡ ನಾನು ಲಾಕ್ ಮಾಡ್ಕೋತೀನಿ. How to ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ create, how to create ಅನ್ನೋದನ್ನ ನಾನು ಈ ರೀತಿ ಮಾಡ್ಕೊತೀನಿ, ಸ್ವಲ್ಪ ದೊಡ್ಡದು ಮಾಡ್ಕೋತೀನಿ ನಾನು ಕ್ರಿಯೇಟ್ ಅನ್ನೋದನ್ನು. ಸೊ ಇಲ್ಲಿ ಸೇಮ್ ಅದೇ ರೀತಿ ಫಾಂಟಲ್ಲಿ ಹೋಗಿಬಿಟ್ಟು ನಿಮ್ಗೆ ಯಾವ ರೀತಿ ಫಾಂಟ್ ಬೇಕೋ ಆ ರೀತಿ ಫಾಂಟ್ ನೀವು ಇಲ್ಲಿ ಈ ರೀತಿ ಆಯಿತು. ಇಲ್ಲಿ ನಾನೇನು ಮಾಡ್ತೀನಿ, ಅದಕ್ಕೆ ಇಲ್ಲಿ ಯಾವ ಕಲರ್ ಬೇಕೋ ಆ ಕಲರ್ ನೀವು ಇಲ್ಲಿ ಆ್ಯಡ್ ಮಾಡ್ಕೋತಾ ಹೋಗ್ಬೋದು. ಸೊ ನೀವು ಯಾವ ಕಲರ್ ಆ್ಯಡ್ ಮಾಡ್ಕೋತೀರಾ ಆ ರೀತಿಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ಇದೇ ಮಾಡೋಣ, ಇಲ್ಲಿ ಇದನ್ನು ಲಾಕ್ ಅದ ಅನ್ಲಾಕ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಸ್ವಲ್ಪ ಈ ಕಡೆ ಸರ್ಸ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, how to create ಅಂತ ಇದೆಯಲ್ಲ, ಇದನ್ನು ನೀವು ಈ ರೀತಿ ಮಾಡಿಕೊಂಡು ಇಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ಶಾಡೋ ಸರಿ ಕಾಣ್ತಿಲ್ಲ ಅಂತ ನಾನು ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ಏನು ಮಾಡ್ತೀನಿ, ಮತ್ತೆ ಬ್ಯಾಕ್ಗ್ರೌಂಡ್ನ ಅದಕ್ಕೆ ನಾನು ಒಂದು ಆ್ಯಡ್ ಮಾಡ್ಕೋತೀನಿ. ಸೊ ಯಾವ ಬ್ಯಾಕ್ಗ್ರೌಂಡ್ ಬೇಕಾ ಬ್ಯಾಕ್ಗ್ರೌಂಡ್ ಇಲ್ಲ ನಾನು ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಲೆಂತ್ ಆಗಿರೋದನ್ನ ಹಾಕ್ತೀನಿ ನೋಡಿ. ಈ ರೀತಿ ಆಯಿತು. ಇಲ್ಲಿ ಸ್ವಲ್ಪ ಅದನ್ನು ಕೆಳಗೆ ಕ್ರಾಪ್ ಮಾಡ್ಕೊಳ್ಳೋಣ, ಇದ್ರ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳೋಣ.
ಈ ರೀತಿ ಇಲ್ಲಿ ಸೆಟ್ ಆಯಿತು. ಸೊ ಇದನ್ನು ಇಲ್ಲೇ ಬಿಡ್ತೀನಿ. ಸೊ ಆಮೇಲೆ ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಬಂದು how to create YouTube thumbnails ಅಂತ ನಾನು ಹಾಕಬೇಕು. ಸೊ ಇಲ್ಲಿ ನೆಕ್ಸ್ಟ್ ಏನು ಮಾಡ್ತೀನಿ, ಇಲ್ಲಿ ಇದನ್ನು ಕೂಡ ಏನು ಮಾಡ್ತೀನಿ ನಾನು ಲಾಕ್ ಮಾಡ್ಕೊತೀನಿ, ಎರಡು ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಆಮೇಲೆ ಇಲ್ಲಿ ಮತ್ತೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಯೂಟ್ಯೂಬ್ ಅಂತ ಇಲ್ಲಿ ನಾನು ಈ ರೀತಿ ಹಾಕೋತೀನಿ, ಇಲ್ಲಿ ಬರ್ಕೋತೀನಿ ಇದನ್ನು. ಆಮೇಲೆ ಇಲ್ಲಿ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀನಿ, AB ಅಂತ ಕಾಣುತ್ತೆ ನೋಡಿ ಇಲ್ಲಿ ಫಾಂಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಯಾವ ಫಾಂಟ್ ಬೇಕಾಗುತ್ತೋ ಆ ಫಾಂಟನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಯೂಟ್ಯೂಬ್ ಅಂತ. ಇಲ್ಲಿ ಏನು ಮಾಡ್ತೀನಿ, ಅದಾದಮೇಲೆ ನಾನು ಮತ್ತೆ ಒಂದು ಕಲರ್ನ ಇಲ್ಲಿ ಆ್ಯಡ್ ಮಾಡ್ಕೊತೀನಿ. ಸೊ ಕಲರ್ ಅಂತ ಕಾಣೋದ ಕಲರ್ ಮೇಲೆ ಆ್ಯಡ್ ಮಾಡಿಕೊಂಡು ಸೊ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೋ ಆ ಕಲರ್ ನೀವು ಇಲ್ಲಿ ಆ್ಯಡ್ ಮಾಡ್ಕೋದು. ಸೊ ಇದು ನನಗೆ ಸರಿ ಸರಿ ಅನಿಸ್ತು. ಸೊ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಇಲ್ಲಿ ಮಾಡ್ತೀನಿ, ಅದಕ್ಕೆ ಸ್ಟ್ರೋಕನ್ನು ಕೊಡ್ಕೋತೀನಿ. ಸ್ಟ್ರೋಕ್ ಇಲ್ಲಿ ಯಾವ ಕಲರ್ ಯಾವ ಸ್ಟ್ರೋಕ್ ಬೇಕಾಗುತ್ತೋ ನಿಮ್ಗೆ ಅದನ್ನು ನೀವು ಕೊಟ್ಕೋಬೋದು. ಸೊ ನಾನಿಲ್ಲಿ ಈ ರೀತಿಯಾಗಿರುವಂಥ ಒಂದು ಸ್ಟ್ರೋಕ್ ಕೊಡ್ಕೊಂಡೆ. ಆಮೇಲೆ ಇಲ್ಲಿ ಇದಕ್ಕೆ ಮಾಡ್ತೀನಿ, ಮತ್ತು ಶಾಡೋ ನಾನು ಕೊಡ್ತೀನಿ. ಸೊ ಇಲ್ಲಿ ನಿಮ್ಗೆ ಯಾವ ಕಲರ್ ಬೇಕು ಅನಿಸುತ್ತೋ ಆ ಕಲರಲ್ಲಿ ಶಾಡೋ ನಾನು ಏನು ಮಾಡಿ ಕೊಡ್ಬೋದು. ಸೊ ಕೆಪಾಸಿಟಿ ಏನಿದೆ ಅದನ್ನು ಸ್ವಲ್ಪ ನೀವು ಕಡಿಮೆ ಮಾಡಿಕೊಂಡ್ರೂ ಉತ್ತಮ. ಇಲ್ಲಿ ಯೂಟ್ಯೂಬ್ ಅಂತ ಬಂತು, how to create YouTube. ಮತ್ತೆ ಇಲ್ಲಿ ನಾನು ಇಲ್ಲಿ ಫ್ರಾಮ್ ಗ್ಯಾಲರಿ ಅಂತ ಹೋಗ್ಬಿಡ್ತೀನಿ. ಇಲ್ಲಿ ನಾನು ಯೂಟ್ಯೂಬಲ್ಲಿರುವಂಥ ಸ್ವಲ್ಪ ಸುಮಾರು ಲೋಗೋಗಳನ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಸೊ ನೀವು ಈ ರೀತಿ ಲೋಗೋಗಳನ್ನ ತೊಗೊಂಡಿಟ್ಕೊಳ್ಳಿ, ಅಂದರೆ ಅದಕ್ಕೆ ಆದರೂ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತೀನಿ, ಯೂಟ್ಯೂಬ್ ಅಂತ ಒಂದು ಲೋಗೋ ತೊಗೊಂಡ್ಬಿಟ್ಟು ಇಲ್ಲಿ ಏನು ಮಾಡ್ತೀನಿ ಅಂತ ನಾನು ಇಲ್ಲಿ ಇದರ ಮುಂದಗಡೆ ಏನು ಮಾಡ್ತೀನಿ, ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ಈ ರೀತಿ. ಇಲ್ಲಿ ನೋಡಿ, how to create YouTube ಅಂತ ಇಲ್ಲಿ ಏನು ಮಾಡ್ತೀನಿ ನಾನು ಇದನ್ನು ಹಾಕ್ಬಿಟ್ಟೆ. ಇಲ್ಲಾಂದರೆ ಇದು ಮಾಡ್ತೀನಿ, ಇದನ್ನು ಸ್ವಲ್ಪ ಇಲ್ಲಿ ಈ ಕಡೆ ತೊಗೊಂಡ್ಬಿಟ್ಟು ಇದನ್ನು ಇಲ್ಲಿ ಹಿಂದೆ ಹಾಕ್ಬಿಡ್ತೀನಿ ನಾನು. ಇದಕ್ಕೇನು ಮಾಡ್ತೀನಿ ನಾನು ಶಾಡೋನ ಕೊಡ್ಕೊಂಡ್ಬಿಡ್ತೀನಿ. ಶಾಡೋ ಕೊಡ್ಕೊಂಡು ಏನೋ ಸ್ವಲ್ಪ ನೋಡೋಕ್ಕೆ ಲುಕ್ ಆಗಿ ಕಾಣುತ್ತೆ. ಸೊ ಆ ಕಾರಣಕ್ಕೋಸ್ಕರ ಏನು ಮಾಡೋದಲ್ಲಿ ಒಂದು ಶಾಡೋನ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಶಾಡೋ ಆ್ಯಡ್ ಆಯಿತು. How to create YouTube
ಸೊ ಈ ರೀತಿ ಆಯಿತು. ಈ ರೀತಿ ಆದಮೇಲೆ ಸೆಟ್ ಆಯಿತು. ಇದನ್ನು ನಾನು ಏನು ಮಾಡ್ತೀನಿ, ಇಲ್ಲಿ ಮತ್ತೆ ಲಾಕ್ ಮಾಡ್ಕೋತೀನಿ ಎರಡೂ. ಆಮೇಲೆ thumbnails ಅಂತ ಇಲ್ಲಿ ನಾನು ಇಲ್ಲಿ ಬರ್ಕೊಡ್ತೀನಿ ನೋಡಿ. thumbnails ಅಂತ ಏನು ಮಾಡ್ತೀನಿ ನಾನು ಇಲ್ಲಿ ಎಲ್ಲ ಕೂಡ ಕ್ಯಾಪಿಟಲಲ್ಲೇ ಬರ್ಕೊಂಡ್ಬಿಡ್ತೀನಿ. thumbnails ಅದ ಇಲ್ಲಿ ಏನು ಮಾಡ್ತೀನಿ ನಾನು ಈ ರೀತಿ ಬಂತು. ಇದಕ್ಕೆ ಯಾವ ರೀತಿ ನೀವು ಫಾಂಟನ್ನು ಹಾಕ್ತಿರೋ, ಯಾವ ರೀತಿ ನಿಮಗೆ ಫಾಂಟ್ ಸೂಟೇಬಲ್ ಅನಿಸುತ್ತೋ ಆ ಫಾಂಟನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸುಮಾರು ಸಿಗುತ್ತೆ. ಸೊ ಯಾವ ಬೇಕಾದ್ರೆ ನೀವು ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಬೇಕಾದರೆ ಇದಕ್ಕೆ ನೀವು ಬ್ಯಾಕ್ಗ್ರೌಂಡ್ ಹಾಕೊಳ್ಳಿ, ಬೇಡ ಅಂದರೆ ಬಿಡಿ. ಇಲ್ಲಿ ನಾನು ಏನು ಮಾಡ್ತೀನಿ, ಅದಕ್ಕೆ ಶೇಪಲ್ಲಿ ಹೋಗ್ಬಿಟ್ಟು ಈ ರೀತಿಯಾಗಿರುವಂಥ ಒಂದು ಶೇಪನ್ನು ನಾನು ಏನು ಮಾಡ್ತೀನಿ, ಇಲ್ಲಿ ಈ ರೀತಿಯಾಗಿರುವಂಥ ಶೇಪನ್ನು ತೊಗೊಂಬಿಟ್ಟು ಇಲ್ಲಿ ಏನು ಮಾಡ್ತೀನಿ ನಾನು ಈ ರೀತಿ ಅಡ್ಜಸ್ಟ್ ಮಾಡ್ಕೋತೀನಿ. ಇಲ್ಲಿ ಯಾವ ರೀತಿ ಬೇಕೋ ಆ ರೀತಿ ಇಲ್ಲಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಏನು ಮಾಡ್ತೀನಿ, ಅದಕ್ಕೆ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ತಕ್ಷಣ ಇಲ್ಲಿ ಏನಾಗುತ್ತೆ, ಈ ರೀತಿ ಆಗುತ್ತೆ. ಇದಕ್ಕೆ ನಾವು ಕಲರ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಕಲರ್ ಚೇಂಜ್ ಮಾಡ್ಕೋತೀನಿ ನಾನು. ಈ ಕಲರ್ ಆಯಿತು. ಇದೇನು ಮಾಡ್ತೀನಿ ನಾನು ಇಲ್ಲಿ ಟೆಕ್ಸ್ಟನ್ನು ಮೇಲೆ ತೊಗೊಂಡು ಬರ್ತೀನಿ. ಸೊ thumbnails ಇದೆಲ್ಲ ಅದನ್ನು ಈ ರೀತಿ ಇಲ್ಲಿ ಮೇಲೆ ಹಾಕಿಬಿಟ್ರೆ ಸಾಕು, ಈ ರೀತಿ ಮೇಲೆ ಬರುತ್ತೆ. ಸೊ ಅದಕ್ಕೆ ನಾನು ಏನು ಮಾಡೋಣ, ಇವಾಗ ಕಲರ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಿಮ್ಗೆ ಯಾವ ಕಲರ್ ಬೇಕಾ ಆ್ಯಡ್ ಮಾಡ್ಬೇಕು ಅನ್ಸುತ್ತೋ ಆ ಕಲರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಈ ರೀತಿ ಕಲರ್ ನನಗೆ ಚಂದ ಸರಿ ಅನ್ನಿಸ್ತು. ಸೊ ನಾನು ಈ ಒಂದು ಕಲರ್ ಏನು ಮಾಡ್ಕೋತೀನಿ. ಇದನ್ನು ಇನ್ನು ಸ್ವಲ್ಪ ದೊಡ್ಡದು ಮಾಡ್ಕೋತೀನಿ ನಾನು, ಸ್ವಲ್ಪ ಚಿಕ್ಕದು ಅನ್ನಿಸ್ತಾ ಇದೆ. ಸೊ ಆಗ ಇದನ್ನು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಮಾಡ್ತೀನಿ, thumbnails ಅಂತ ಬರೋದಿಲ್ಲ ಇಲ್ಲಿ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಸೊ ಈ ರೀತಿಯಾಗಿ ಇಲ್ಲಿ thumbnails ಆ್ಯಡ್ ಆಯಿತು. ಸೊ ಈ ರೀತಿ ಆದ ತಕ್ಷಣ ಇಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅನ್ನಿಸ್ತೋ ಆ ರೀತಿ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ರೀತಿ ಆ್ಯಡ್ ಮಾಡಿಕೊಂಡು ಇದನ್ನು ಯೂಟ್ಯೂಬನ್ನು ಇನ್ನೂ ಸ್ವಲ್ಪದಾಗಿ ದೊಡ್ಡದಾಗಿ ಮಾಡ್ಕೋತೀನಿ ನಾನು. How to create YouTube thumbnails ಅಂತ ಈ ರೀತಿಯಾದಂಥ ಒಂದು thumbnail ರೆಡಿ ಆಯಿತು. ಸೊ ಇದನ್ನು ಯಾವ ರೀತಿ ನೀವು ಮಾಡೋದಂತ ಇಲ್ಲಿ ನಿಮಗೆ ತಿಳಿಸ್ಕೊಟ್ಟೆ. ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀವು ಸಿಂಪಲಾಗಿ ಮಾಡೋದನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇನ್ನೂ ಇದ್ರ ಬಗ್ಗೆ ಡೀಟೇಲ್ ಆಗಿ ಬೇಕಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಮಾಡಿ ಮತ್ತೊಂದು ವಿಡಿಯೋ ಮಾಡಿಬಿಟ್ಟು ಆಲ್ಮೋಸ್ಟ್ ಯಾವ ರೀತಿ ನಿಮಗೆ ಮಾಡೋದು ಈಸಿಯಾಗಿ ಅಂತ ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಡೀಪಾಗಿ ಇದ್ರ ಬಗ್ಗೆ ಹೇಳ್ಕೊಡಿ ಅಂತಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಸುಮಾರು ಜನ ಕೇಳ್ತಾ ಇದ್ರು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.